ಈ ರೋಡೇ ಇರಲಿಲ್ಲ, ಅವಾಗ ಕಾಣ್ತಿತ್ತು ಸ್ಟ್ರೈಟ್ ಆಗಿ. ಇವಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಬಂದು ಕಾಣೋದೇ ಇಲ್ಲ. ಬಟ್ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ ಕಾಣ್ತು ನನಗೆ. ಅದು ಬಹಳ ಖುಷಿ ಆಯ್ತು ಇಲ್ಲೇ ಬಂದು ಮುಹೂರ್ತ ಮಾಡಿದ್ದು. ಎಲ್ಲೆಲ್ಲೋ ಮಾಡ್ಬೇಕಂತಿದ್ದು. ಹಾ, ನೀವೀಗೂ ಅಷ್ಟೇ, ನನ್ನ ಚಿಕ್ಕ ಮಗಳಿಗೆ ಹೆಸರಿಟ್ಟಿದ್ದಿಲ್ಲ. ಸೊ ಒಂಥರ ಒಂದು ಸಂಬಂಧ ಈ ದೇವಸ್ಥಾನ. ಅಲ್ಲಿ ಮುಹೂರ್ತ ಆಗ್ತದೆ, ನಮಗೆ ಬಹಳ ಖುಷಿಯಾದ ವಿಷಯ. ಆ್ಯಂಡ್ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ ಅಷ್ಟೇ. ಒಂದು ಒಳ್ಳೆ ಸಿನಿಮಾ ಬರಲಿ. ಯಾಕಂದ್ರೆ ಇವಾಗೆಲ್ಲ ಹೇಳ್ತಾರೆ RISK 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 ಅಂತ. ಏನು RISK ಇಲ್ಲ, RISK ಎಲ್ಲ ರಸ್ ಥರ ತಿನ್ಬೇಕಷ್ಟೇ. ಜೀವನನೇ ಅದು. ಇಲ್ಲಾಂದ್ರೆ we have to. ಯಾಕಂದ್ರೆ ಬೇರೆ ಭಾಷೆಗಳ ಜೊತೆ ಕಾಂಪೀಟ್ ಮಾಡಬೇಕು ಅಂದ್ರೆ ಹೊಸ ರೀತಿ ಸಿನಿಮಾಗಳು ಬರಬೇಕು. ಅದು ಏನಾಗುತ್ತೆ ಆಗಲ್ಲ ಅನ್ನೋದು ಆಮೇಲಿನ ಪ್ರಶ್ನೆ. ನಾವು ಪ್ರಯತ್ನ ಪಡೆದವ್ರು ಹೆಂಗಾಗುತ್ತೆ? ಯಾಕಂದ್ರೆ ನಾವು ಏನ್ ಬಿಡಿ, 40, 39, 40 ವರ್ಷ ಆಗೋಯ್ತು. ಇನ್ನು ಎಷ್ಟು ವರ್ಷ ನಾವು ಮಾಡ್ತೀವಿ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಪೀಳಿಗೆ ಬರಬೇಕು, ನೆಕ್ಸ್ಟ್ ಜನರೇಷನ್ ಬರಬೇಕು, ನೆಕ್ಸ್ಟ್ ಟೈಪ್ ಆಫ್ ಸಿನಿಮಾಸ್ ಬರಬೇಕು. ಅಂಡ್ ನಾವೇ ನೋಡಿ, ನಾವೇ ಆಸೆ ಪಡ್ತೀವಿ, ಈ ಥರ ಒಂದು ವಿಭಿನ್ನ ಸಿನಿಮಾ ಮಾಡ್ಬೇಕಂತ ನಾವೇ ಆಸೆ ಪಡ್ತಾ ಇದ್ದೀವಿ. ಈ ಯಂಗ್ಸ್ಟರ್ಸ್ ಬಂದು, ಇವಾಗ ಸಂದೀಪ್ ಅಂತ ಬಂದಿದ್ದು, ಅವ್ರ ಸಬ್ಜೆಕ್ಟ್ ಹೇಳಿದಾಗ ನಂಗೆ ಬಹಳ ಖುಷಿ ಆಯ್ತು. ಅದು ಮುಂದೆ ಶಾಕಾಹಾರಿ ಶಾಕಾಹಾರಿ ನಾನು ಯಾವಾಗ ನೋಡ್ತಾ ಇದ್ದೆ ಟೈಮ್ ಇದೆ, ನಾನು ಯಾವಾಗ ಯಾವಾಗ ನೋಡ್ಬೇಕು, ಯಾವಾಗ ನೋಡ್ಬೇಕು ಪಿಕ್ಚರ್ನ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದಾದ್ಮೇಲೆ ಸರಿ ನೋಡೋಣ ಅಂತ ಒಂದು ಆಮೇಲೆ ಒಂದು ಕತೆ ಹೇಳಿದಾಗ ಶಾಕಾಹಾರಿ ವೆಜಿಟೇರಿಯನ್. ಸೊ ಇದು ಪಬ್ಬರ್ ಮೋಸ್ಟ್ಲಿ ನಾನ್ ವೆಜ್ ಅಂತ ಕಾಣುತ್ತೆ. ನಾನ್ ವೆಜ್ ಅಂದರೆ ಆಲ್ ಟೈಪ್ ಆಫ್ ಎಮೋಷನ್ಸ್ ಇರೋದು ಸಿನಿಮಾ. ಬಟ್ ನನಗೆ ಆ ಡ್ರೈವ್ ಇಷ್ಟ ಆಯಿತು, ಸಿನಿಮಾ ಕತೆ ಡ್ರೈವ್ ತುಂಬ ಇಷ್ಟ ಆಯಿತು. ಟೋಟ್ಲಿ ಅವರು ಏನೊಂದು, ಯಾಕಂದ್ರೆ ಎಲ್ಲ ಇದ್ರೂ ಒಂದು ಕತೆ ಅಂತ ಮಾಡ್ತೀವಿ, ಆ ಕಥೆಯಲ್ಲಿ ಏನು ಹುಡುಕ್ತೀವಿ ಅನ್ನೋದಿದೆಯಲ್ಲ ಅದು ಮುಖ್ಯ. ಡೈರೆಕ್ಟರ್ ಏನು ಹುಡುಕ್ತಾರೆ, ಅದು ಜನ ನೋಡಿ ಅವ್ರು ಏನು ಹುಡುಕ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. I think ಆ ಇದರಲ್ಲಿ ಭಾಳ ಭಾಳಷ್ಟು ಸ್ಕ್ರೀನ್ ಪ್ಲೇಲಿ ಭಾಳ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನನಗೆ ಭಾಳ ಕುತೂಹಲ ಕೊಡ್ತಾರೆ. I think ಅದು ಕೇಳಿದ್ಮೇಲೆ, ಕತೆ ಕೇಳಿದ್ಮೇಲೆ ಬೇರೆ ಸುಮ್ಮನೆ ಬಂದು ಕೇಳ್ತಾ ಆಮೇಲೆ ಗೀತೆ ಇಲ್ಲ ಗೀತೆ ನಾವೇ ಮಾಡೋಣ ಸಿನಿಮಾ. ನನಗೆ ಯಾಕೋ ಅನಿಸ್ತಾ ಇದೆ ಇದು ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಮಾಡೋಣ, ನಾವು ಮಾಡೋಣ, ನೋ ಪ್ರಾಬ್ಲಮ್, ಇದು ಯಾಕೆ ಇವಾಗ ಯಾರ್ಯಾರಿಗೂ ಸೇರಿ ಮಾಡೇ ಮಾಡ್ತೀವಿ. ಈಗ ನಾವು ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. ನಮ್ಮ ತಾಯಿ ತುಂಬ ಸಂತೋಷ ಪಡ್ತಾರೆ ಆ್ಯಕ್ಚುಲಿ. ಯಾಕಂದ್ರೆ ನಮ್ಮ ಅಮ್ಮ ಇದ್ದಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ, ಖಂಡಿತ ಮಾಡಿರೋದು. ಸರಿ, ಅಮ್ಮನ ಆಸೆಯನ್ನು ಆಗಲಿ ಅದು. ಅದಕ್ಕೆ ಡಿಸೆಂಬರ್ 6 ಅನೌನ್ಸ್ ಮಾಡಿದ್ವಿ ನಾವು. ಅಮ್ಮನ ಹುಟ್ಟುಹಬ್ಬದ ದಿವಸ ನಾವು ಅನೌನ್ಸ್ ಮಾಡಿದ್ವಿ. ಅದಾದ್ಮೇಲೆ ಪ್ರೇಮ್ ಬಂದಿದ್ರು. ಅದಾದ್ಮೇಲೆ ಅಮೃತ ನಾವು ಇಷ್ಟು ವಯಸ್ಸಿಂದ ನೋಡಿದ್ದೀವಿ ನಾವು. ಶಬರಿಮಲೆಯಲ್ಲಿ ನಮ್ಮ ಜೊತೆ ಬರೋರು, ಮಗುವಿಂದ ನೋಡ್ತಾ ಬಂದ್ವಿ. ಅದಾದ್ಮೇಲೆ ಅವ್ರದ್ದು ಟಗರು ಪಲ್ಯ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿತ್ತು, ಬಹಳ ಮುದ್ದು ಮುದ್ದಾಗಿ ಮಾಡಿತ್ತು. ನನಗೆ ಪ್ರೇಮ್ ಮಗಳು ಇಷ್ಟು ಮಟ್ಟಿಗೆ ಮಾಡ್ತೀರಾ ಅಂತಂದ್ರು. ಆಮೇಲೆ ಬಹಳ ತುಂಬಾ ಖುಷಿ ಆಯ್ತು ನನಗೂ ಅವ್ರು ನೋಡಿ. ಅಂಡ್ ಅವ್ರ ಮಗನೂ ಅಷ್ಟೇ, ಅವರು ಬರ್ತಾ ಇದ್ದಾರೆ. I think more like Prem ನಂಗೆ ತುಂಬಾ ಇಷ್ಟ, ಅವಾಗಿಂದ ನಂಗೆ ತುಂಬಾ ಇಷ್ಟ ಪ್ರೇಮ್ ಅಂದ್ರೆ.
I think Prem ಜೊತೆ ಆ ಒಡನಾಟ ಯಾವಾಗಲೂ ಇತ್ತು. ಸಿನಿಮಾ ಜಾಸ್ತಿ ಮಾಡಿಲ್ಲ, ಒಂದೇ ಸಿನಿಮಾ ಮಾಡಿದ ಜೊತೆಲಿ. ಬಟ್ ಆದರೂ ಏನೋ ಒಂದು 100 ಸಿನಿಮಾ ಮಾಡಿದಷ್ಟು ಒಂದು ಪರಿಚಯ ಅವ್ರ ಜೊತೆಲಿ. ಅಂಡ್ ಇಡೀ ತಂಡ, ಕ್ಯಾಮ್ರಾಮನ್ ಆಗಲಿ, ಮ್ಯೂಸಿಕ್ ಆಗಲಿ, ನೋಡಿ ಕೇಳಿದಾಗ ಖುಷಿ ಆಯ್ತು. ಅವ್ರು 4 ಸಾಂಗ್ ಇರ್ತಾರೆ, 5 ಸಾಂಗ್ ಮಾಡಿದ್ರು ಅಂತ ಹೇಳ್ತಾರೆ. ಅವ್ರು ಚೆನ್ನಾಗಿರ್ಲಿ ಲಾಡ್ ಮಾಡಿ. ನೀವು ಕ್ಯಾಮ್ರಾಮನ್ ಇದ್ದಾರೆ, ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೊಕೇಶನ್ಸ್ಗಳು ತುಂಬ ಚೆನ್ನಾಗಿದೆ. ಗೀತಾ ಬ್ಯಾಂಗ್ಳೂರು, ಮೈಸೂರು, Coorg and Himachal Pradesh. I think ಒಂದು ಕುತೂಹಲ ಕೊಡುತ್ತೆ, ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಧೀರೇನ್ ಗುವೆ. ಅಂಡ್ ಎಲ್ಲ ಪಾತ್ರಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಸಿನಿಮಾದಲ್ಲಿ. ಇವ್ರ ಪಾತ್ರ ಅವ್ರ ಪಾತ್ರ ಅಂತ ಎನಿ ಸಿಂಪಲ್ ಪಾತ್ರ ನೋಡಿದಾಗಲೂ ಎವ್ರಿಬಡಿ will like ಅಂತ ಇಷ್ಟು ಹೇಳ್ತಾ, ನನ್ನ ಮಗಳು ಬಂದಿದ್ದಾರೆ, ಧನ್ಯ ಬಂದಿದ್ದಾರೆ, ಆಮೇಲೆ ಮಗಳ ಫ್ರೆಂಡ್ ಪ್ರಶಾಂತ್ ಬಂದಿದ್ದಾರೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ, ಅಂಡ್ ಪ್ರೇಮ ಬಂದಿದ್ದಾರೆ, ಶ್ರೀನಗರ್ ಕಿಟಿ ಬಂದಿದ್ದಾರೆ. Thank you Srinagar Kitty ಅವರು. ನಮ್ಮ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ, ಸ್ಟೈಲಿಶ್ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ. ಯಾಕೆ ಅವ್ರು ಮಾತಾಡ್ಬೇಕಾದ್ರೆ ಸ್ಟೈಲಿಶೇ ಮಾತಾಡ್ತಾರೆ, ಅದು ನಮ್ಗೆ ತುಂಬ ಇಷ್ಟ. ಶ್ರೀನಿ ಬಂದಿದ್ದಾರೆ, ಕುಮಾರ್ ಬಂದಿದ್ದಾರೆ, ಚೇಂಬರಿಂದ ಎಲ್ಲರೂ ಬಂದಿದ್ದಾರೆ, ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ 15th, 15ರಿಂದ May 15 shooting start ಆಗುತ್ತೆ. ಸೊ it go. ಅವ್ರು ಹೇಳಿದ್ರೆ ಯಾವ್ಯಾವ ಹಂತದಲ್ಲಿ ಮಾಡಬೇಕು ಅಂತ. So according to that. Thank you.